Hi friends, welcome back to SwathiPranika Vlogs and Lifestyle Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರ್ತೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬ ಲಾಂಗ್ ಗ್ಯಾಪ್ ಆಯಿತು, ಯಾಕಂದರೆ ತುಂಬ ಬ್ಯುಸಿ. ಮನೆ ಶಿಫ್ಟ್ ಮಾಡಬೇಕಾದ್ರೆ ಎಷ್ಟು ಬ್ಯುಸಿ ಇರುತ್ತೆ ಅಂತ ನಿಮಗೆಲ್ಲರಿಗೂ ಗೊತ್ತಿರುತ್ತೆ ಅಲ್ವಾ? ಅದಕ್ಕೂ ಮುಂಚೆ ಊರಲ್ಲಿ ಸ್ವಲ್ಪ ಕೆಲಸ ಆಯಿತು, ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಅಲ್ಲಿಂದ ಬಂದು ಮನೆ ಶಿಫ್ಟಿಂಗ್ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ಗೆ ಹೇಳಿದ್ದೀವಿ, ಅವರೇ ಕಂಪ್ಲೀಟಾಗಿ ಎಲ್ಲ ಮಾಡಿಕೊಡ್ತಾರೆ. ಬಟ್ ಅದ್ರಕ್ಕೆ ಮುಂಚೆ ನಮಗೆ ಕೆಲವೊಂದು ತಯಾರಿಗಳನ್ನ ಮಾಡ್ಕೊಬೇಕು ಅಲ್ವಾ? ಅಂದರೆ ಬೆಡ್ಶೀಟ್ಸ್ ಎಲ್ಲ ವಾಶ್ ಮಾಡ್ಕೊಬೇಕು, ಅದೆಲ್ಲ ಇರುತ್ತಲ್ವ, ಅದೆಲ್ಲ ಸ್ವಲ್ಪ ಅದಕ್ಕೆ ಸ್ವಲ್ಪ ಬ್ಯುಸಿ ಆಗಿದ್ವಿ. ಅದಕ್ಕೆ ಊರಿಂದನೇ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾವು ಇಲ್ಲಿಂದ ಹೋಗಬೇಕಾದ್ರೇ ಹಸ್ಬೆಂಡ್ ಹೇಳಿದರು ಒಬ್ಬಟ್ಟು ಮತ್ತು ವಡೆ ಇದೆಲ್ಲ ಮಾಡೋದಕ್ಕೆ ಹೇಳಿದರು, ನಾವು ಬರೋ ಅಷ್ಟೊತ್ತಿಗೆ ಮಾಡಿರಿ ಅಂತ ಅಂದ್ಬಿಟ್ಟು. ನನಗೆ ಯಾಕೋ ತಿನ್ನಬೇಕು ಅಂತ ಅನ್ನಿಸ್ತು, ಅದಕ್ಕೆ ಎಲ್ಲಾದರೂ ಹೋಟೆಲಲ್ಲಿ ತೊಗೊಂಡು ಒಬ್ಬಟ್ಟನ್ನು ತಿನ್ಕೊಂಡು ಹೋಗೋಣ. ಅಲ್ಲಿ ಮಾಚೋಳಿ ಹತ್ರ ಸಿಗುತ್ತೆ ಒಬ್ಬಟ್ಟಿನ ಊಟ, ತುಂಬ ಚೆನ್ನಾಗಿರುತ್ತೆ ಬೇಳೆ ಒಬ್ಬಟ್ಟು. ನನಗಿಷ್ಟ ಅಂತ ಅಂದ್ಬಿಟ್ಟು ಹೆಂಗೋ ಆನ್ the way ಹೋಗ್ತಾ ಇದ್ದೀವಲ್ಲ, ಅಲ್ಲಿಂದ ತಿನ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ. ಬಟ್ ಆದರೆ ಏನಂದರೆ ಸ್ವಲ್ಪ ಬೇಗ ಹೋಗಿದ್ವಿ, ಅಲ್ಲಿ 1 o'clock ಮೇಲೆ ಊಟ ಸ್ಟಾರ್ಟ್ ಆಗೋದು, ಅದಕ್ಕೆ ಲೇಟ್ ಆಯಿತು ಅಲ್ವಾ, ಸ್ವಲ್ಪ ಬೇಗನೆ ಹೋಗ್ಬಿಟ್ವಲ್ಲ, ಅಲ್ಲಿ ಲೇಟ್ ಊಟಕ್ಕೆ ಅಂತ ಹೇಳಿದ್ರು. ಸರಿ ಬಿಡು ಅಂತಂದ್ಬಿಟ್ಟು ನಾವು ಊರಿಗೆ ಹೊರಟ್ವಿ. ಅದರಿಂದ ಅಲ್ಲಿ ತಿನ್ನೋಕ್ಕಾಗಲಿಲ್ಲ ಅಂತ ಹಸ್ಬೆಂಡು ಊರಿಗೆ ಫೋನ್ ಮಾಡಿ ಹೇಳಿದರು, ಎಲ್ಲ ಮಾಡಿ ಅಂತಂದ್ಬಿಟ್ಟು ಎಲ್ಲ ತಯಾರಿ ಮಾಡಿಕೊಂಡು ಮಾಡ್ತಾಯಿದ್ರು. ಇನ್ನು ಮನೆಯಲ್ಲಿ ಪಾಪು ಬೇರೆ ಇಲ್ವಲ್ಲ, ನಮಗೆ ತುಂಬ ಬೇಜಾರಾಗುತ್ತೆ. ಮತ್ತು ಏನೋ ಸ್ವಲ್ಪ ಕೆಲಸ ಇತ್ತು ನಮಗಲ್ಲಿ, ಅದಕ್ಕೆ ಹೋಗಿದ್ವಿ. ಪಾಪು ಇಲ್ಲಿ ಬೆಂಗಳೂರಲ್ಲಿದ್ದರೆ ನಾವು ಜಾಸ್ತಿ ಊರ ಕಡೆ ಹೋಗಲ್ಲ, ಅವಳೇನಾದರೂ ಊರಲ್ಲಿದ್ದರೆ ವೀಕ್ಲಿ ಒನ್ಸ್ ಇರೋಕ್ಕಾಗಲ್ಲ, ಬಿಟ್ಟಿರೋಕ್ಕಾಗಲ್ಲ, ಹೋಗ್ತಾ ಇರ್ತೀವಿ ನೋಡ್ಕೊಂಬರೋದಕ್ಕೆ. ಇನ್ನು ಹಾಗೆ ಊರಲ್ಲಿ 2 ಫಂಕ್ಷನ್ ಅಟೆಂಡ್ ಮಾಡಬೇಕಿತ್ತು. ಹಾಗೆ ಪಾಪುನ ಜೊತೆ 4 days 5 days time spend ಮಾಡ್ದಂಗೆ ಇರುತ್ತೆ ಅಂತಂದ್ಬಿಟ್ಟು ಅಲ್ಲೇ 4 days 5 days ಇದ್ವಿ. ನಾನು ಅದಕ್ಕೆ ಊರಿಂದನೇ ಲಾಗನ್ನು ಸ್ಟಾರ್ಟ್ ಮಾಡ್ತಿದ್ದೀನಿ. ನಿಮ್ಗೆ ಎಲ್ಲರಿಗೂ ಗೊತ್ತಿದೆ, ಊರಿಗೆ ಹೋದರೆ ನಾನು ಲಾಸ್ಟ್ ಲಾಗಲ್ಲಿ ಹೇಳಿದ್ದೆ, ಊರಲ್ಲಿ ಸ್ವಲ್ಪನೂ ನೆಟ್ವರ್ಕ್ ಇರಲ್ಲ, ವಾಯ್ಸ್ ಓವರ್ ಕೊಡೋಕ್ಕಾಗಲ್ಲ, ಎಡಿಟ್ ಮಾಡೋಕ್ಕಾಗಲ್ಲ. ಸೊ ಅದರಿಂದ ಊರಲ್ಲೇ ಒಂದು ವಾರ ಇದ್ದಿರೋದ್ರಿಂದ ನನಗೆ ವಿಡಿಯೋ ಎಡಿಟ್ ಮಾಡೋದು, ವಿಡಿಯೋ ಅಪ್ಲೋಡ್ ಮಾಡೋದು ಕೂಡ ಲೇಟ್ ಆಯಿತು. ನಾನು ಆಫ್ಟರ್ ಬ್ಯಾಂಗ್ಳೂರ್ ಬಂದಾದಮೇಲೆ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಈಗ. ಇನ್ನು ಈ ಮಂತ್ ಏಪ್ರಿಲ್ 38ಗೆ ಮನೆಗೆ ಶಿಫ್ಟಿಂಗ್ ಮಾಡ್ತೀವಿ. ಸ್ವಲ್ಪ ಒಂದು ಕಡೆ ಖುಷಿ ಆಗ್ತಿದೆ, ಇನ್ನೊಂದು ಕಡೆ ತುಂಬ ಬೇಜಾರಾಗ್ತಿದೆ. ಯಾಕಂದರೆ ಈ ಮನೆ ನಮಗೆ 4 ಇಯರ್ಸಿಂದ ಒಂಥರ ಅಟ್ಯಾಚ್ಮೆಂಟು, ಒಂಥರ ಸೆಂಟಿಮೆಂಟ್ ಅಂತ ಅನ್ನಿಸ್ಬಿಟ್ಟಿತ್ತು. ತುಂಬ ಒಂಥರ ಎಮೋಷನ್ಸ್ ಎಲ್ಲ ಇದೆ ಈ ಮನೆ ಮೇಲೆ, ಮೆಮೊರೀಸ್ ಎಲ್ಲ ಇದೆ ಈ ಮನೆಯಲ್ಲಿ. ಇದನ್ನ ಬಿಟ್ಟೋಗಬೇಕು ಅಂತ ತುಂಬಾ ಬೇಜಾರಾಗ್ತಿದೆ. ಅಂದರೆ ಈ ಒಂದು ವಾರ ಮಾತ್ರ ನಾವು ಈ ಮನೇಲಿ ಇರ್ತೀವಿ, ಇನ್ನೊಂದು 5 ದಿನ ಮನೇಲಿ ಇರ್ತೀವಿ ಅಷ್ಟೇ. ಅದಾದಮೇಲೆ ಮನೆ ಶಿಫ್ಟ್ ಮಾಡಿಕೊಂಡು ಬೇರೆ ಮನೇಲಿ ಇರ್ತೀವಿ. ಅದು ನೆನೆಸ್ಕೊಂಡ್ರೆ ಸ್ವಲ್ಪ ಬೇಜಾರಾಗ್ತಿದೆ. ತುಂಬ ಮೆಮೊರೀಸ್ ಇದೆ ಈ ಮನೆಯಲ್ಲಿ, ಮತ್ತು ತುಂಬ ಒಳ್ಳೇದಾಗಿದೆ ನಮಗೆ. ಮತ್ತು ನೆಕ್ಸ್ಟ್ ಯಾರು ಬರ್ತಾರೋ ಅವ್ರಿಗೂ ಕೂಡ ತುಂಬ ಒಳ್ಳೇದಾಗಲಿ. ನಾವೇನಾದರೂ ಒಂದು ಕಡೆ ಅಡ್ಜಸ್ಟ್ ಆಗಿಬಿಟ್ರೆ, ಒಂದು ಕಡೆ ವಾತಾವರಣ ಆಗಲಿ, ಮನೆ ಆಗಲಿ, ಏನೇ ಆಗಲಿ, ವಸ್ತು ಆಗಲಿ, ಏನಾದರೂ ಅಡ್ಜಸ್ಟ್ ಆಗಿಬಿಟ್ರೆ, ಅದಕ್ಕೆ ಸೆಂಟಿಮೆಂಟ್ ಇಮೋಷನ್ಸ್ ಎಲ್ಲ ಇಟ್ಕೊಂಡ್ಬಿಟ್ರೆ ಅಲ್ಲಿಂದ ಬಿಟ್ಟೋಗೋಕ್ಕೆ ತುಂಬ ಬೇಜಾರಾಗುತ್ತೆ.
ಮನೆಗೆ.
ಇದನ್ನು ಕೂಡ ಅಷ್ಟೇ, ನಾವು ಒಂಥರ 4 ಇಯರ್ಸಿಂದ ನಾವು ಇರೋದ್ರಿಂದ ಒಂಥರ ಅಟ್ಯಾಚ್ಮೆಂಟ್ ಇಲ್ಲೆಲ್ಲ ನನಗೆ ಇಷ್ಟ ಆಗಿಬಿಟ್ಟಿತ್ತು. ಈಗ ಅದನ್ನ ಬಿಟ್ಟು ಹೋಗೋದಕ್ಕೆ ಮನಸ್ಸು ತಡೀತಾನೇ ಇಲ್ಲ. ಬಟ್ ಆದರೂ ಬಿಟ್ಟು ಹೋಗಬೇಕು, ಏನೂ ಮಾಡೋದಕ್ಕಾಗಲ್ಲ.
ಇನ್ನು ಈ ಮನೇಲಿ 5 ದಿನ ಮಾತ್ರ ಇರ್ತೀವಿ.
ಅದಾದಮೇಲೆ ಇರಲ್ಲ ಅಂತಂದು ನೆನೆಸ್ಕೊಂಡ್ರೆ ಒಂದು ಸ್ವಲ್ಪ ಬೇಜಾರಾಗಿ ಕಣ್ಣಲ್ಲಿ ನೀರೇ ಬಂದುಬಿಡುತ್ತೆ. ಆ ಮನೆಯಲ್ಲಿ ಹೇಗೆ ಸೆಟ್ ಆಗುತ್ತೋ, ಹೊಸ ವಾತಾವರಣ, ಹೊಸ ಮನೆ, ಹೊಸ ಜನ ಎಲ್ಲ ಹೊಸದಾಗಿರುತ್ತೆ, ಹೇಗೆ ಸೆಟ್ ಆಗುತ್ತೋ ಗೊತ್ತಿಲ್ಲ. ಬಟ್ ಅಲ್ಲಿ ಕೆಲವು ಕಾಲಾವಕಾಶ ಬೇಕು ಸೆಟ್ ಆಗೋದಕ್ಕೆ.
ನೋಡೋಣ
ಇನ್ನು ಆ ಮನೆಯಲ್ಲಿ ಹೇಗಿರುತ್ತೆ, ಹೇಗಾಗತ್ತೆ ಅಂತ. ಇನ್ನು ನಾವು ಹೋಗೋಷ್ಟೊತ್ತಿಗೆ ಒಬ್ಬಟ್ಟೆಲ್ಲ ಮಾಡಿದ್ರು, ಒಡಗೆ ರೆಡಿ ಮಾಡ್ಕೊಳ್ತಾಯಿದ್ರು. ಆಮೇಲೆ ಕಾಯಿ ಹಾಲು, ಆಮೇಲೆ ಕಾಳು ಗೊಜ್ಜು, ಹಪ್ಪಳ, ಅನ್ನ, ಸಾಂಬಾರು ಇದೆಲ್ಲ ಮಾಡ್ತಾಯಿದ್ರು. ನಾವು ಬರೋಷ್ಟೊತ್ತಿಗೆ ಸಂಜೆ ಆಯಿತು. ನಾವು ಮನೆಗೆ ಬಂದು ರೀಚ್ ಆದ್ವಿ. ಮಳೆನೂ ಸಿಕ್ಕಾಪಟ್ಟೆ ಶುರುವಾಯಿತು. ಮಳೆ ಏನೋ ಶುರುವಾದರೆ ಊರಲ್ಲಿ ಕರೆಂಟ್ ಇರೋದಿಲ್ಲ. ಇನ್ನು ಜಾಮೂನ್ ಕೂಡ ಇತ್ತು. ನನ್ನ ಮಗಳಿಗೆ ಜಾಮೂನ್ ಬೇಕಿತ್ತು, ಅವಳಿಗೆ ಫೇವ್ರೆಟ್ ಜಾಮೂನು ಮಾಡು ಮಾಡು ಅಂತ ಹೇಳ್ತಾ ಇದ್ಲು. ಅದಕ್ಕೆ ಇಲ್ಲಿ ಜಾಮೂನ್ ಕೂಡ ಮಾಡ್ತಾ ಇದ್ದಾರೆ. ಇನ್ನು ನಾನು ಡೈಲಿ ಲಾಗ್ಸ್ನ ನೋಡ್ತಾ ಇರೋರಿಗೆ ಅರ್ಥ ಆಗುತ್ತೆ, ನಾನು ಊರಿಗೆ ಹೋದರೆ ಯಾವ ಕೆಲಸನೂ ಮಾಡಲ್ಲ ಅಂತ. ನಾನು ಆರಾಮಾಗಿ ಕಾರಲ್ಲಿ ಏನಾದರೂ ಬಂದುಬಿಟ್ರೆ ರೆಸ್ಟ್ ತೊಗೊಳ್ತಾ ಇರ್ತೀನಿ. ಅದಕ್ಕೆ ಅವರೇ ಎಲ್ಲ ಅಡುಗೆ ಮಾಡ್ತಾಯಿದ್ರು. ಇನ್ನು ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಏನಂತಂದರೆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಅಲ್ಲಿ ಊರಲ್ಲೆಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ನಾವು ಬೆಂಗಳೂರಿಗೆ ವಾಪಸ್ ಬರಬೇಕಾಯಿತು. ವಾಪಸ್ ಬರಬೇಕಾದ್ರೇನೋ ಬಂದ್ವಿ, ಹಸ್ಬೆಂಡ್ ಪಾಡಿಗೆ ಹಸ್ಬೆಂಡ್ ಕೆಲ್ಸಕ್ಕೆ ಹೋದರು. ನಾನು ಮನೆಗೆ ಬಂದರೆ ತುಂಬ ಬೇಜಾರಾಗ್ತಿದೆ. ಅಲ್ಲಿ ಅಷ್ಟು ಜನದ ಮಧ್ಯೆ ಇದ್ದು ಮತ್ತೆ ಮತ್ತೆ ಇಲ್ಲಿಗೆ ಬೆಂಗಳೂರಿಗೆ ಬಂದಾಗ ಎಷ್ಟು ಬೇಜಾರಾಗುತ್ತೆ ಅಂತ. ನನ್ನ ಮಗಳಿದ್ರೆ ಏನೂ ಬೇಜಾರಾಗಲ್ಲ, ಹೆಂಗೂ ಮರ್ತೋಗ್ಬೋದು. ನನ್ನ ಮಗಳು ಕೂಡ ಇರಲಿಲ್ಲ. ಸಿಕ್ಕಾಪಟ್ಟೆ ಮನೆ ಒಳಗಡೆ ಬರೋಕ್ಕೆ ಇಷ್ಟ ಆಗ್ತಿರ್ಲಿಲ್ಲ, ತುಂಬ ಬೇಜಾರಾಗ್ತಿತ್ತು. ಅದ್ರ ಜೊತೆಗೆ ಏನಾಯಿತು ಅಂತಂದರೆ TV ಕೂಡ ಕೆಟ್ಟೋಯ್ತು. ಅದು ವೈಪ್ ಮಾಡಿದರು, ನೀರಾಕಿ ವೈಪ್ ಮಾಡಿಬಿಟ್ಟಿದ್ಲು ನನ್ನ ಮಗಳು. ಅದು 55 ಇಂಚಸ್ ಸ್ಯಾಮ್ಸಂಗು, ನೀರಾಕಿ ವೈಪ್ ಮಾಡಿಬಿಟ್ಟಿದ್ಲಲ್ಲ, ಅದು ಕೂಡ ಹಾಳಾಯಿತು. ಒಂದು ಕಡೆ TV ಇಲ್ಲ, ಒಂದು ಕಡೆ ಪಾಪುನೂ ಇಲ್ಲ. ಮೊಬೈಲ್ ನೋಡಿಕೊಂಡು ಟೈಮ್ ಪಾಸನ್ನು ಮಾಡ್ತಿದ್ದೆ. ಸಿಕ್ಕಾಪಟ್ಟೆ ಬೇಜಾರಾಯಿತು ನನಗೆ. ನಾನು ಊರಿಂದ ಬಂದಾದಮೇಲೆ ನೆಕ್ಸ್ಟ್ ಡೇ ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ. ಊರಿಂದ ಮಾವಿನಕಾಯಿ, ತೋತಾಪುರಿ ಮಾವಿನಕಾಯಿನ ತೊಗೊಂಡು ಬಂದಿದ್ದೆ. ಇದು ಚಿತ್ರಾನ್ನ ಮಾಡೋಣ ಅಂತ ಅಂದ್ಬಿಟ್ಟು. ತೋತಾಪುರಿ ಮಾವಿನಕಾಯಲ್ಲಿ ಚಿತ್ರಾನ್ನ ಮಾಡಿದ್ರೆ ಸೂಪರಾಗಿರುತ್ತೆ. ತುಂಬ ಮಾವಿನಕಾಯಿ ತಂದಿದ್ದೆ, ಅದೇ ಉಪ್ಪಿನಕಾಯಿ ಹಾಕ್ಕೊಳ್ಬೋದು, ಹಾಗೆ ಚಿತ್ರಾನ್ನ ಕೂಡ ಮಾಡ್ಬೋದು ಅಂತ. ಅದ್ರ ಜೊತೆಗೆ ಉಪ್ಪು, ಖಾರ ಮತ್ತು ಮಾವಿನಕಾಯಿ ತುಂಬ ಇದು ಕುಟ್ಟುಬಿಟ್ಟು ತಿಂದರೆ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಅಷ್ಟು ಟೇಸ್ಟಿಯಾಗಿರುತ್ತೆ. ಅದಕ್ಕೋಸ್ಕರ ನನಗೆ ತುಂಬ ಇಷ್ಟ ಅಂದ್ಬಿಟ್ಟು ತೊಗೊಂಡು ಬಂದಿದ್ದೆ. ಇನ್ನು ಈಗ ಮಾವಿನಕಾಯಿ ಸೀಸನ್ ಬೇರೆ ಅಲ್ವಾ, ಉಪ್ಪಿನಕಾಯಿ, ತೋತಾಪುರಿ, ಗೊಜ್ಜು ಇದೆಲ್ಲ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ರುಚಿ ರುಚಿಯಾಗಿ ತಿಂದ್ಕೊಂಡು. ನಾನು ಅದಕ್ಕೆ ಉಪ್ಪಿನಕಾಯಿ ಮಾಡಿಕೊಂಡು ಸ್ಟೋರ್ ಮಾಡಿ ಇಟ್ಕೊಳ್ಳೋಣ ಅಂತಂದ್ಬಿಟ್ಟು, ಅಂಗಡಿಯಲ್ಲಿ ಸಿಗೋದೆಲ್ಲ ಅಷ್ಟು ಚೆನ್ನಾಗಿರಲ್ಲ, ನಾವೇ ಮಾಡಿಕೊಂಡ್ರೆ ಇನ್ನೂ ಸೂಪರ್ ಟೇಸ್ಟಿಯಾಗಿರುತ್ತೆ. ಎಲ್ಲರೂ ಹುಳಿ ಮಾವಿನಕಾಯಿ ಬರುತ್ತಲ್ಲ, ಅದರಲ್ಲಿ ಉಪ್ಪಿನಕಾಯಿ ಹಾಕ್ಕೊಳ್ತಾರೆ. ನನಗೆ ಅದೇನೂ ಇಷ್ಟ ಇಲ್ಲ. ನಾನೇನಿದ್ರು ತೋತಾಪುರಿ ಮಾವಿನಕಾಯಲ್ಲಿ ಉಪ್ಪಿನಕಾಯಿ ಹಾಕ್ಕೊಳ್ತೀನಿ. ಮತ್ತು ಅದನ್ನು ತೋತಾಪುರಿಯಲ್ಲಿ ಸ್ವೀಟಾಗಿರುತ್ತಲ್ಲ, ಕಂಪ್ಲೀಟಾಗಿ ಸ್ವೀಟಾಗಿರೋದ್ರಿಂದ ನಾನು ಅದನ್ನು ಹಾಗೆ ಉಪ್ಪು ಖಾರ ಹಾಕ್ಕೊಂಡು ತಿಂತೀನಿ. ಇನ್ನು ನಾನಿಲ್ಲಿ ಕಂಪ್ಲೀಟಾಗಿ ತೋತಾಪುರಿ, ಸಿಹಿ ತೋತಾಪುರಿ ಆಗಿರೋದ್ರಿಂದ ನಾನಿಲ್ಲಿ ಒಂದು ಮಾವಿನಕಾಯಲ್ಲಿ ಅರ್ಧ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ ತುರಿದ್ಬಿಟ್ಟು. ಇಲ್ಲಿ ನಾನು 3 ಜನಕ್ಕೆ ಮಾತ್ರ ಮಾವಿನಕಾಯಿ ಗೊಜ್ಜನ್ನು ಮಾಡ್ತಿರೋದು. ಅದಕ್ಕೆ ತೋತಾಪುರಿಯಲ್ಲಿ ಅರ್ಧ ಹಾಕ್ಕೊಂಡಿದ್ದೀನಿ. ಅದು ನಾವು ಚಾಕುಲಿ ಕಟ್ ಮಾಡೋದ್ರಿಂದ ಅದು ಸ್ವಲ್ಪ ಹುಳಿ ಬಂದಿರುತ್ತೆ. ಅಂದರೆ ದೊಡ್ಡ ಮಾವಿನಕಾಯಲ್ಲಿ ನಾನು ಅರ್ಧ ಹಾಕ್ಕೊಂಡಿದ್ದೀನಿ. ಹುಳಿ ಮಾವಿನಕಾಯಿ ಆದರೆ ಅರ್ಧಕ್ಕಿಂತ ಕಡಿಮೆನೇ ಹಾಕ್ಕೋಬೇಕು. ಹುಳಿ ಮಾವಿನಕಾಯಲ್ಲಿ ಮಾವಿನಕಾಯಿ ಜಾಸ್ತಿನೇ ಹುಳಿ ಇರುತ್ತೆ. ಸೊ ತುಂಬ ಟೇಸ್ಟಿಯಾಗಿರುತ್ತೆ ಮಾವಿನಕಾಯಿ ಚಿತ್ರಾನ್ನ. ಲಾಸ್ಟಲ್ಲಿ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಆ್ಯಡ್ ಮಾಡಿಕೊಂಡ್ರೆ ಸೂಪರ್ ಟೇಸ್ಟಿಯಾಗಿರುತ್ತೆ. ಸೊ ನಿಮಗೂ ಈ ರೆಸಿಪಿ ಹೇಗೆ ಮಾಡೋದು ಅಂತ ಬೇಕಿದ್ದರೆ ನನಗೆ ಕಮೆಂಟ್ ಮಾಡಿ, ಈ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇನ್ನು ನಮ್ಮನೇಲಿ ವೀಕ್ಲಿ ಒನ್ಸ್ ಚಿತ್ರಾನ್ನ ಕಂಪಲ್ಸರಿ. ಒಂದು ಸಲ ಎಳ್ಳಿಕಾಯ್ದು ಅಥವಾ ನಿಂಬೆಹಣ್ಣು ಅಥವಾ ಏನಾದರೂ ಇರುತ್ತೆ. ಬಟ್ ಮಾವಿನಕಾಯಿ ಸೀಸನ್ ಬಂದರೆ ಮಾವಿನಕಾಯಿ ಚಿತ್ರಾನ್ನ ಕಂಪಲ್ಸರಿ ಮಾಡದೆ ಅಂತೂ ಬಿಡಲ್ಲ, ವೀಕ್ಲಿ ಒನ್ಸ್ ಮಾಡ್ತಾ ಇರ್ತೀವಿ. ಸೊ ಈ ಥರ ಚಿತ್ರಾನ್ನ ಗೊಜ್ಜು ಮಾಡಿಟ್ಕೊಂಡು ಸ್ಟೋರ್ ಮಾಡಿ ಇಟ್ಕೋಬೋದು 2 ಡೇಸ್. ಅದು ತೆಂಗಿನಕಾಯಿ ಹಾಕ್ಕೊಳ್ಳದೆ, ತೆಂಗಿನಕಾಯಿ ಹಾಕ್ಕೊಂಡ್ರೆ ಒಂದಿನ ಯೂಸ್ ಮಾಡ್ಬೋದು, ಯಾಕೆಂದರೆ ಬೇಸಿಗೆ ಅಲ್ವಾ, ಆದ್ದರಿಂದ. ಸೊ ಇದ್ರ ಜೊತೆಗೆ ನಾವಿಲ್ಲಿ ಟಿಫನ್ಗೆ ಹಪ್ಪಳನ ಹಾಕ್ಕೊಳ್ತಾ ಇದ್ದೀವಿ. TV ready ಮಾಡ್ಸೋಣ ಅಂತ ಕೇಳಿದ್ದಕ್ಕೆ CC ಹೋಗಿದೆ ಮತ್ತು ಪ್ಯಾನಲ್ ಅನ್ನೋದು ಹೋಗಿದೆ. ಅದೆಲ್ಲ ತೊಗೊಂಡು ಬರಬೇಕು ಅಂದರೆ, ರೆಡಿ ಮಾಡಿಕೊಡ್ಬೇಕಂದ್ರೆ 25,000ದಿಂದ 30,000 ಆಗುತ್ತೆ ಅಂತ ಹೇಳಿದ್ರು. ಇನ್ನು ಅದನ್ನು ಇಟ್ಕೊಂಡು ನಾವು ಇನ್ನೇನು ಮಾಡೋಣ, ರೆಡಿ ಮಾಡೋ ಬದಲು ಒಂದು ಹೊಸದೇ ತೊಗೊಳ್ಬೋದು ಅಂತ ಅಂದ್ಬಿಟ್ಟು ಅದನ್ನು ನಾವು ಕೊಟ್ಬಿಟ್ವಿ. ಅದು ಕೊಟ್ಟಿದ್ದಕ್ಕೆ 1,500 ಅಷ್ಟೇ, ಅದನ್ನು ಹಾಕ್ಕೊಂಡಿದ್ದು 1,500ಕ್ಕೆ. ನಾವು ತೊಗೊಂಡು ಬಂದಾಗ ಅದು 55 ಇಂಚದು 57,000, ಬಟ್ ಅದನ್ನು ಹಾಕ್ಕೊಂಡಿದ್ದು 1,500ಕ್ಕೆ. ಬರೀ 3 ವರ್ಷ ಯೂಸ್ ಮಾಡಿರೋದು, 3 ವರ್ಷ ಅಲ್ಲ ಅನಿಸುತ್ತೆ, ಎರಡು ವರ್ಷದ ಮೇಲೆ ಆಗಿದೆ ಅಷ್ಟೇ. ನೀರು ಹಾಕಿ ವೈಪ್ ಹಾಕಿ ಒರೆಸಿರೋದಕ್ಕೆ ಅದು TV ಕೂಡ ಕೆಟ್ಟೋಗಿದೆ. ಸೊ ಇನ್ನು ಹೇಗೂ ಕೆಟ್ಟೋಗಿದೆ, ಅದು ರೆಡಿ ಮಾಡೋಕ್ಕಾಗಲ್ಲ, ಹೊಸ ಮನೆಗೆ ಹೊಸ ಟಿವಿನೇ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ನೋಡ್ಕೊಂಬರೋದಕ್ಕೆ ಬಂದಿದ್ದೀವಿ. ಈಗ ನಾವಿಲ್ಲಿ ಒಂಥರ ಅದೇ ದೊಡ್ಡದು 55 ಇಂಚಸ್ದೇ ದೊಡ್ಡದಾಗಿ ಚೆನ್ನಾಗಿತ್ತು. ಬಟ್ ನಾವೀಗ 65 ಇಂಚಸ್ದು ನಾವು ಇಲ್ಲಿ ಕಾಣ್ತಿದ್ದೀಯಲ್ಲ ಅದನ್ನ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಥಿಯೇಟರ್ ಫೀಲಿಂಗ್, ಥಿಯೇಟರ್ ಇದ್ದಂಗೆ ಇರುತ್ತೆ ಅಂದ್ಬಿಟ್ಟು ಹೊಸ ಮನೆಗೆ ಬೇರೆ ಚೆನ್ನಾಗಿರುತ್ತೆ TV ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ 65 ಇಂಚಲ್ಲಿ LG ಟಿವಿನ. ಸೊ ಫೈನಲಿ ನಾವು LG ಟಿವಿನ ತೊಗೊಂಡಿದ್ದಾಯಿತು. 82,000 ಇಲ್ಲೇ ಇದೆಯಲ್ಲ, 82,990. ನಮಗೆ ಡಿಸ್ಕೌಂಟ್ ಎಲ್ಲ ಹೋಗಿ 80,000ಗೆ ಕೊಟ್ಟರು. ತುಂಬ ದೊಡ್ಡದಾಗಿದೆ, ಶೋಕೇಶ್ ತುಂಬ ಕರೆಕ್ಟಾಗಿ ಇಡ್ಸುತ್ತೆ ಅಂದ್ಬಿಟ್ಟು 65 ಇಂಚಸ್ ತೊಗೊಂಡಿದ್ದೀವಿ. ಇನ್ನೂ ದೊಡ್ಡದಾಗಿ ತೊಗೊಳ್ಳೋಣ ಅಂತಂದರೆ ಇಡ್ಸೋದಿಲ್ಲವಲ್ಲ, ಇಷ್ಟು ಕರೆಕ್ಟಾಗಿ ಶೋಕೇಶ್ ಕರೆಕ್ಟಾಗಿ ಇಡಿಸುತ್ತೆ. ಸೊ 65 ಇಂಚಸ್ಸು ಒಂಥರ ಥಿಯೇಟ್ರ್ ಫೀಲಿಂಗ್ ಕೊಡುತ್ತೆ, ದೊಡ್ಡದಾಗಿರುತ್ತಲ್ಲ ಅಂದ್ಬಿಟ್ಟು ಇದನ್ನೇ ತೊಗೊಂಡಿದ್ದೀವಿ ನಾವೀಗ. 24 ಅವರ್ಸ್ ಅಂದರೆ ನೆಕ್ಸ್ಟ್ ಡೇ ನಾವು ಬುಕ್ ಮಾಡಿದ ನೆಕ್ಸ್ಟ್ ಡೇಗೆ ಡೆಲಿವರಿ ಆಯಿತು. ಬಟ್ ಅದಾದಮೇಲೆ ಮನೆ ಚೇಂಜ್ ಮಾಡಬೇಕಿತ್ತಲ್ಲ, ಸೊ ಕಂಪ್ಲೀಟಾಗಿ ಹೊಸ ಮನೆಗೆ ಫಿಟ್ ಮಾಡಿಸ್ಬಿಡೋಣ ಅಂತಂದ್ಬಿಟ್ಟು ಅದನ್ನೇನು ಓಪನ್ ಮಾಡದೆ ಹಾಗೆ ಇಟ್ಕೊಂಡಿದ್ದೀವಿ. ಸೊ ಇನ್ನು ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಮತ್ತೆ ತಲೆನೋವು ಬೇಡ ಅಂತಂದ್ಬಿಟ್ಟು ಕಂಪ್ಲೀಟಾಗಿ ಹಂಗೆ ಇದ್ದರೆ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಅದನ್ನು ತಂದು ಕೊಡ್ತಾರೆ ಅಂತಂದ್ಬಿಟ್ಟು ಹಾಗೆ ಇಟ್ಟಿದ್ದೀವಿ ಅದನ್ನು. ಇನ್ನು ಈಗ ಇಲ್ಲಿ ಫಿಟ್ ಮಾಡಿದ್ರೆ ಇನ್ನು 4 ದಿನಕ್ಕೆಲ್ಲ ಮತ್ತೆ ಅದನ್ನು ತೆಗಿಬೇಕು, ಮತ್ತೆ ಪ್ಯಾಕ್ ಮಾಡಬೇಕು, ಅದೆಲ್ಲ ತಲೆನೋವು ಬೇಡ ಅಂತಂದ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಇಂಪಾರ್ಟೆಂಟ್ ವಿಷಯ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕಿರೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನನ್ನ ವಿಡಿಯೋನ ನೀವು ನೋಡ್ಬೋದು. Thank you for watching. Do subscribe. Bye, take care.